ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು Robbery Case ವರದಿಯಾಗಿದೆ. ಅದರಲ್ಲಿ ಈ ಸರಫ್ ಬಜಾರ್ ಏರಿಯಾದಲ್ಲಿರುವಂಥ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಅಂಗಡಿ, ಅಲ್ಲಿ ಕೆಲಸ ಮಾಡುವಂಥವ್ರು ಮೂಲತಃ ಕಲ್ಕತ್ತಾದವರಿದ್ದಾರೆ. ನಮಗೆ ಬಂದ ಮಾಹಿತಿ ಪ್ರಕಾರ ಸುಮಾರು 15ರಿಂದ 20 ವರ್ಷ ಅಲ್ಲಿ ಈ ಗೋಲ್ಡ್ ಆರ್ನಮೆಂಟ್ಸ್ಗಳನ್ನು ಮಾಡಿ ಬೇರೆ ಬೇರೆ ಗೋಲ್ಡ್ ಶಾಪ್ಸ್ಗಳಿಗೆ ಅವರು ಸಪ್ಲೈ ಮಾಡ್ತಿದ್ದರು. ಮತ್ತು ಕೆಲವು ಯಾರಾದರೂ ಗ್ರಾಹಕರು ಬಂದರೆ ಅಲ್ಲಿ ಅವರು ಮಾರಾಟ ಮಾಡ್ತಾಯಿದ್ರು. ಡೈಲಿ ಒಂದು 15 to 20 gram business ಏನೋ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಮತ್ತು ಈ ದಿನ ಬಿಟ್ವೀನ್ 12 to 12:30 ಒಂದು ನಮಗೆ ವಿವಿಧ ಕೆಲವು CCTV ಮಾಹಿತಿಗಳು ಸಿಕ್ಕಿದೆ. ಅದು ಟೈಮ್ ವೇರಿಯೇಷನ್ಸ್ಗಳಿದೆ. ಇಲ್ಲಿ ಈಗ ನಮಗೆ ದೊರೆತ ಮಾಹಿತಿ ಪ್ರಕಾರ anywhere between 12 to 12:45 ಆ ಒಂದು ಸಮಯದಲ್ಲಿ ಪ್ರಥಮವಾಗಿ 2 ಜನ ಆರೋಪಿಗಳು ಬಂದು ಬರ್ತಾರೆ ಮತ್ತು ಇನ್ನೂ 2 ಜನ ಅವ್ರ ಜೊತೆ ಸೇರಿಕೊಂಡು ಒಟ್ಟು 4 ಜನ ಆರೋಪಿಗಳು ಬಂದು ಇವರು ಒಬ್ಬರೇ ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಒಂದು ಫೈರ್ ಆರ್ಮ್ ಮತ್ತು ನೈಫ್ ಅದರಿಂದ ಹೆದರಿಸಿ ಲಾಕರನ್ನು ಓಪನ್ ಮಾಡಿಸಿ ಅದರಲ್ಲಿರುವ ಚಿನ್ನಾಭರಣಗಳನ್ನು ದೋಚಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ನಿಯರ್ಲಿ 2.5 to 3 kg ಚಿನ್ನಾಭರಣ ಇತ್ತು ಅಂತ ಹೇಳಿದ್ದಾರೆ. ಈಗಾಗಲೇ ಕೆಲವು ನಾವು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಈಗಾಗಲೇ 5 ವಿಶೇಷ ತಂಡಗಳನ್ನು ಈಗಾಗಲೇ ಮಾಡಿದ್ದೀವಿ. ಈಗ ನಗರದ ಸುಮಾರು ಎಲ್ಲ ಕಡೆ ಈಗ ಆಲ್ರೆಡಿ ಪರಿಶೀಲನೆ ನಡೀತಾ ಇದೆ. ಆದಷ್ಟು ಬೇಗ ಇದನ್ನು ನಾವು ಪ್ರಕರಣ ಈಗ ತೆಗೆದುಕೊಂಡು ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸ್ತೀವಿ.
ಗನ್ ಪಾಯಿಂಟಲ್ಲಿಟ್ಟು ದರೋಡೆ
ಅದನ್ನೇ ಫೈರ್ ಆರ್ಮು ಮತ್ತು ನೈಫ್ ಅಂತ ಅದನ್ನೇ ಹೇಳಿದ್ದು.
ಅಂದರೆ ಒಳಗಡೆ ಯಾರೂ ಇರಲಿಲ್ಲ.
ಈಗ ಇವ್ರು ನೀಡಿದ ಮಾಹಿತಿ ಪ್ರಕಾರ ಒಬ್ಬರೇ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತಿದೆ. ಮತ್ತು ಇದೇ ಅಂಗಡಿಯಲ್ಲಿ ನಿಯರ್ಲಿ 4 to 5 years back ಕೆಲವು ಎಂಪ್ಲಾಯಿನೂ ಕೂಡ ಅಲ್ಲಿ ಚೀಟ್ ಮಾಡಿದರು ಅಂತಲೂ ಒಂದು ಮಾಹಿತಿ ಇದೆ. ಸೊ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾಯಿದ್ದೀವಿ. ಮತ್ತು ಈ ಏನಾದರೂ ಇಲ್ಲಿ ಈಗ ತಮಗೆಲ್ಲ ಗುರ್ತಿದೆ, ತುಂಬ ಜನ ದಟ್ಟಣೆ ಇರುವಂಥ ಪ್ರದೇಶ ಇದೆ ಮತ್ತು ಇಲ್ಲಿ ಅಷ್ಟು ಸರಳವಾಗಿ ಅಪರಾಧ ಮಾಡಿನೂ ಕೂಡ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಈಗ ಅವರಿಗೆ ಏನು ಹೆದರಿಸಿದ್ದಾರೆ ಮತ್ತು ಅವರಿಗೆ ಕೈಕಾಲು ಕಟ್ಟಿರುವಂಥದ್ದು ಎಲ್ಲ ಕೆಲವು ಮಾಹಿತಿಗಳು ನೀಡಿದ್ದಾರೆ. ಅದು ಏನು ದೂರು ನೀಡ್ತಾರೆ ಅದರ ಪ್ರಕಾರ ನಾವು ಪ್ರಕರಣವನ್ನು ತೆಗೆದುಕೊಳ್ತೀವಿ. ಮತ್ತು ಈಗಾಗಲೇ 5 ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಆರೋಪಿಗಳನ್ನು ನಾವು ಬಂಧನ ಮಾಡ್ತೀವಿ.
ಹಳೆ ಪ್ರಕರಣ ಒಂದಾಗಿದೆ ಅಂತಂದ್ರೆ ಹೆದರ್ಸಿ ಬೆದರ್ಸಿ ಬೇರೆ ಆ ಥರದ್ದು ಏನು?
ಹೆದರಿಸಿದ್ದಲ್ಲ, ಅಲ್ಲಿ ಚೀಟ್ ಮಾಡಿದರು ಅಂತ ಕೆಲವು ಅವ್ರ ಹತ್ರ ಕೆಲಸ ಮಾಡಿರುವ ಎಂಪ್ಲಾಯಿ ಏನು ಕೆಲವು ಐಟಮ್ಸ್ಗಳನ್ನು ತೆಗೆದುಕೊಂಡು ಮಿಸ್ ಅಪ್ರಾಪ್ರಿಯೇಷನ್ ಮತ್ತು ಚೀಟಿಂಗ್ ಮಾಡಿದ್ರು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಪರಿಶೀಲನೆ ಮಾಡ್ತೀವಿ.
ಎಕ್ಸಾಕ್ಟಾಗಿ ಎಷ್ಟು ಜನ ಇದ್ದರು ಸರ್?
4 ಜನ ಇದ್ದರು ಅಂತ ಅವ್ರು ಮಾಹಿತಿ.
ಇವ್ರು ನೋಡಿದ್ರ ಏನು ಹೇಳಿದ್ರ ಸರ್? ಇವ್ರ ಜೊತೆ ಎಂಟ್ರಿ ಆದ ತಕ್ಷಣನೇ ಏನಾಯ್ತು ಕ್ರೈಮ್ ಆಫ್ ಸೀನ್?
ಅಲ್ಲ, ಅವರು ಹೇಳಿದ್ದು ಮೊದಲು ಯಾರಾದರೂ ಬಂದಿದ್ರಂತಲೂ ಕೇಳಿದ್ದೀವಿ. ಈಗ ಅವರು ಕೂಡ ಕೆಲವು ಮಾಹಿತಿಗಳನ್ನು ನಾವು ಇನ್ನೂ ಡೀಟೇಲಾಗಿ ಕೇಳಬೇಕಾಗತ್ತೆ. ಪ್ರಾಥಮಿಕವಾಗಿ ಹೇಳಿದ್ದೇನಂತಂದ್ರೆ ಅವರು ಪ್ರಥಮವಾಗಿ ಇವರು ಶಾಪಿಗೆ ಬಂದಿದ್ರು ಅಂತ ಹೇಳ್ತಾ ಇದ್ದಾರೆ. ಬಟ್ ಅಷ್ಟು ಕಾನ್ಫಿಡೆನ್ಸ್ಲಿಂದ ಇಲ್ಲಿ ಫಸ್ಟ್ ಟೈಮ್ ಬರಲಿಕ್ಕೆ ಸಾಧ್ಯ ಇರಲಿಕ್ಕಿಲ್ಲ. ಇಷ್ಟೊಂದು ಜನದಟ್ಟಣೆ ಇರುವಂಥ ಪ್ರದೇಶ ಇದೆ. ಮತ್ತು ತಾವೆಲ್ಲ ನೋಡಿದಿರಿ, ಈ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಕಾರ್ನರಲ್ಲಿರುವಂಥ ಒಂದು ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಶಾಪ್ ಇದೆ. ಸೊ ಡೆಫಿನೆಟ್ಲಿ ಒಂದು ರೆಕ್ಕಿ ಮಾಡಿರುವಂಥನೂ ಚಾನ್ಸ್ ಇದೆ. ಅದರ ಎಲ್ಲ ಆ್ಯಂಗಲ್ಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ.
ಇಲ್ಲ, ಇಂಟೀರಿಯರ್ ಪ್ಲೇಸಲ್ಲಿ ಇರ್ತಕ್ಕಂಥ ಶಾಪ್ ಸರ್ ಅದು. ಅಷ್ಟು ಈಸಿಯಾಗಿ ಫಸ್ಟ್ ಟೈಮ್ ಬರೋರಿಗೆ ಗೊತ್ತಾಗಲ್ಲ. ಏನಾದರೂ ಪ್ರೀ ಪ್ಲ್ಯಾನ್ ಏನಾದರೂ ಇತ್ತಾ?
ಅದನ್ನು ರೂಲ್ ಔಟ್ ಮಾಡಲಿಕ್ಕಾಗಲ್ಲ.
ಅಲ್ಲ, ಒಂದು ಇಲ್ಲಿ ಪಕ್ಕದಲ್ಲೇ ಇನ್ನೊಂದು Jewellery Shop ಐತೆ. ಸ್ಪೆಸಿಫಿಕ್ ಆಗಿ ಇದನ್ನೇ ಟಾರ್ಗೆಟ್ ಆಗಿರುವಂಥದ್ದು ಹೇಗೆ?
ಹಾಂ, ಅದ್ರ ಬಗ್ಗೆ.
ಅದನ್ನೇ ಹೇಳ್ತಾ ಇದ್ದೀನಿ. ಸ್ಪೆಸಿಫಿಕ್ ಆಗಿ ಫಸ್ಟ್ ಫ್ಲೋರಲ್ಲಿ ಇದೇ ರೋಡಲ್ಲಿ ಸರಫ್ ಬಜಾರಲ್ಲಿ ಸುಮಾರು ಅಂಗಡಿಗಳಿದ್ದಾವೆ, ತಮಗೆಲ್ಲ ಗುರುತಿದೆ, ಗೋಲ್ಡ್ ಶಾಪ್ ಸುಮಾರು ಇದ್ದಾವೆ. ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಚಿಕ್ಕ ಶಾಪ್ ಇದೆ. ಅದರಲ್ಲಿ ಒಬ್ಬರೇ ಕೆಲಸ ಮಾಡ್ತಾ ಇರುವಂಥದ್ದು ಆ ಸಂದರ್ಭದಲ್ಲಿ. ಮತ್ತು ಆರೋಪಿಗಳು ಬಂದು ಅವರನ್ನು ಡೈರೆಕ್ಟ್ ಹೆದರಿಸಿ ಇವ್ರಲಿಂದಾನೇ ಲಾಕರನ್ನು ಓಪನ್ ಮಾಡಿಸಿ ಅದರಲ್ಲಿರುವ ಆರ್ನಮೆಂಟ್ಸ್ಗಳನ್ನು ತೊಗೊಂಡೋಗಿದ್ದಾರೆ. ಮತ್ತು ಈಗ ನಾವು ಪರಿಶೀಲನೆ ಮಾಡಿದ ಕೆಲವು ಆರ್ನಮೆಂಟ್ಸ್ ಅಲ್ಲಿ ಬಿದ್ದಿದೆ, ಇನ್ನೂ ಕೆಲವು ಅಲ್ಲೇ, ಇನ್ನೂ ಕೆಲವು ಬಿಟ್ಟು ಹೋಗಿದ್ದಾರೆ. ಸೊ ಈಗ ಆಲ್ರೆಡಿ ನಾವು SOCO team, FSL, dog squad ಕೂಡ ಈಗ ನಾವೆಲ್ಲ ಸಮ್ಮನ್ ಮಾಡಿದ್ದೀವಿ. ಎಲ್ಲ ರೀತಿಯ ಒಂದು ವೈಜ್ಞಾನಿಕ ಪರಿಶೀಲನೆಯನ್ನು ಆ ಸ್ಥಳದಲ್ಲಿರುವ ಏನೇನು ಕುರುಹುಗಳಿದ್ದಾವೆ ಅವುಗಳನ್ನೆಲ್ಲ ಸಾಕ್ಷ್ಯಗಳನ್ನು ಕಲೆ ಹಾಕ್ತೀವಿ.
ಇಲ್ಲೇ ಏನಾದರೂ ಕೆಲಸ ಮಾಡಿದಂಥವ್ರ ಅನುಮಾನ ಆ ಥರ?
ಆ ರೀತಿ ನಾವು ಈ ಹಂತದಲ್ಲಿ ಹೇಳಲಿಕ್ಕಾಗಲ್ಲ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತೀವಿ. ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸ್ತೀವಿ. Thank you.